ನೀತಿಯ ಮಾರ್ಗದಲ್ಲಿ ಜೆ ಸ್ಯಾಮ್ ಜೆಬದುರೈ. ಅಧ್ಯಾಯ ಮೂರು. ತೆರೆಯಲ್ಪಟ್ಟ ಬುಗ್ಗೆ. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನೂ ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ಒಂದು ಯೋಹಾನ ಒಂದು ಒಂಬತ್ತು. ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ. ಗಲಾತ್ಯ ಎರಡು ಇಪ್ಪತ್ತು ಎಂದು ಪೌಲನು ಗಲಾತ್ಯ ಸಭೆಯವರಿಗೆ ಹೇಳುತ್ತಾನೆ. ಗಲಾತ್ಯರು ಶಿಲುಬೆಯ ಮರಣವನ್ನು ಕುರಿತು ತಿಳಿದವರಾಗಿದ್ದರು. ಆದುದರಿಂದಲೇ ಪೌಲನು ಅವರ ಬಳಿಯಲ್ಲಿ ತಾನು ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ ಎಂದು ಮಾತನಾಡಿದನು. ಕ್ರಿಸ್ತನು ಹುಟ್ಟುವ ಮೊದಲೇ ಜೀವಿಸಿದ್ದ ಮಕ್ಕಳಿಗೆ ಕ್ರಿಸ್ತನ ಕುರಿತಾಗಿ ಏನೂ ತಿಳಿದಿಲ್ಲವೆಂಬುದಾಗಿಯೇ ಹೇಳಬೇಕು. ನಮ್ಮನ್ನು ಸುಖ ಜೀವಿತದಲ್ಲಿ ನಡೆಸಲು ಒಬ್ಬ ಅರಸನು ಹುಟ್ಟುತ್ತಾನೆ ಎಂದು ತಿಳಿದಿದ್ದವರು ಉಂಟು. ಆತನ ಅತಿಶಯವಾದ ಜನನವನ್ನು ಕುರಿತೋ ಮರಣವನ್ನು ಕುರಿತಾಗಿಯೂ ಸಾಕಾದಷ್ಟು ಜ್ಞಾನವಿಲ್ಲದವರಾಗಿಯೇ ಇದ್ದರು. ಅವರುಗಳಿಗೆ ದೇವರು ರಕ್ಷಣೆಯನ್ನು ಕುರಿತು, ಪಾಪ ಕ್ಷಮಾಪಣೆಯನ್ನು ಕುರಿತು ಸುಂದರವಾಗಿ ವಿವರಿಸಿದನು. ಪಾಪ ಮಾಡಿದ ಒಬ್ಬ ಮನುಷ್ಯನು ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಳ್ಳಲು ಒಂದು ಮೃಗವನ್ನು ಯಾಜಕನ ಬಳಿಗೆ ತೆಗೆದುಕೊಂಡು ಹೋಗಬೇಕಾಗಿತ್ತು. ಆ ಮೃಗವು ನಿಷ್ಕಳಂಕವಾದುದಾಗಿರಬೇಕು. ಆ ಮೃಗವನ್ನು ಪಾಪ ಮಾಡಿದವನು ತನ್ನ ಸ್ವಂತ ಕೈಯಿಂದ ಬಲಿಪೀಠದ ಮೇಲಿಟ್ಟು ಬಲಿ ಕೊಡಬೇಕು. ಬಲಿ ಕೊಡುವುದಕ್ಕೆ ಮೊದಲು ಪಾಪಿಯು ಕುರಿಯ ಮೇಲೆ ಕೈ ಇಟ್ಟು ತನ್ನ ಪಾಪವನ್ನು ಅರಿಕೆ ಮಾಡಬೇಕು. ದೇವರು ಕೊಟ್ಟ ಆಜ್ಞೆಗಳನ್ನು ಮೀರುವುದೇ ಪಾಪವೆಂದು ತಿಳಿದು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ನಿಮ್ಮ ದೇಶಸ್ಥರಲ್ಲಿ ಬೇರೆ ಯಾವನಾದರೂ ಯೆಹೋವನು ನಿಷೇಧಿಸಿದ ಕಾರ್ಯಗಳಲ್ಲಿ ಯಾವನಾದರೂ ತಿಳಿಯದೆ ಮಾಡಿ ದೋಷಿಯಾದರೆ, ತನ್ನ ತಪ್ಪು ತನಗೆ ತಿಳಿದು ಬಂದಾಗ ಆ ದೋಷ ಪರಿಹಾರಕ್ಕಾಗಿ ಪೂರ್ಣಾಂಗವಾದ ಒಂದು ಹೆಣ್ಣು ಮೇಕೆಯನ್ನು ತಂದು ಸಮರ್ಪಿಸಬೇಕು. ಯಾಜಕಕಾಂಡ ನಾಲ್ಕು ಇಪ್ಪತ್ತೇಳರಿಂದ ಮೂವತ್ತೊಂದು. ಜನರು ಕುರಿಯನ್ನು ಬಲಿಕೊಡುವಾಗ ಆ ಕುರಿಯೇ ನಮ್ಮನ್ನು ರಕ್ಷಿಸುವುದು ಎಂದು ನಂಬಬೇಕು ಎಂಬುದು ಕರ್ತನ ಉದ್ದೇಶವಲ್ಲ. ಬದಲಾಗಿ ಕುರಿ ಬರಬೇಕಾದ ಮೆಸ್ಸೀಯನಿಗೆ ಗುರುತಾಗಿ ಪಾಪಗಳನ್ನು ನಿವಾರಣೆ ಮಾಡುವ ಯಜ್ಞದ ಕುರಿಮರಿಯನ್ನು ಪ್ರತಿಫಲಿಸುತ್ತದೆ ಎಂದು ಮಕ್ಕಳು ನಂಬಬೇಕು ಎಂಬುದೇ ದೇವರ ಉದ್ದೇಶ. ರಕ್ಷಣೆಯ ಉದ್ದೇಶವನ್ನು ದೇವರು ಅನಾದಿ ಕಾಲದಲ್ಲಿಯೇ ಇಬ್ರಿಯರಿಗೆ ಈ ಉದ್ದೇಶವು ಆ ಮಕ್ಕಳನ್ನು ಎಷ್ಟಾಗಿ ಆಕರ್ಷಿಸಿತೆಂಬುದನ್ನು ಯೋಚಿಸಿ ನೋಡಿರಿ. ಆ ದಿನದಲ್ಲಿ ಪಾಪವನ್ನು ಅಶುಚಿಯನ್ನು ಪರಿಹರಿಸತಕ್ಕ ಒಂದು ಬುಗ್ಗೆಯು ದಾವೀದ ವಂಶದವರಿಗೂ ಯೆರೂಸಲೇಮಿನವರಿಗೂ ತೆರೆದಿರುವುದು ಎಂದು ದೇವರು ವಾಗ್ದಾನ ಮಾಡಿದ್ದಾನೆ. ಜೆಕರ್ಯ ಹದಿಮೂರು ಒಂದು. ಪಾಪವನ್ನು ನಮ್ಮಿಂದ ನಾಶ ಮಾಡುವುದಕ್ಕೋ ಮುಚ್ಚುವುದಕ್ಕೋ ಆಗುವುದಿಲ್ಲ. ಅದು ಹೃದಯಾಳದಲ್ಲಿ ಹುದುಗಿಕೊಂಡಿರುತ್ತದೆ.
ಅದು ಮಾತ್ರವಲ್ಲದೆ ಪಾಪವು ನಮ್ಮನ್ನು ದೇವರನ್ನು ನೋಡಲು ಬಿಡದೆ ದೂರ ತಳ್ಳುತ್ತದೆ. ದೇವರು ನಮ್ಮನ್ನು ನೋಡಿಕೊಂಡೇ ಇರುತ್ತಾನೆ ಎಂಬ ಸತ್ಯವನ್ನು ಮರೆಮಾಚುತ್ತದೆ. ನಮ್ಮನ್ನು ಸೃಷ್ಟಿಸಿದವನನ್ನು, ನಮ್ಮನ್ನು ಪ್ರೀತಿಸಿದವನನ್ನು, ನಮ್ಮನ್ನು ಸಂರಕ್ಷಿಸಿದವನನ್ನು ನಾವು ನೋಡುವ ಸಮಯದಲ್ಲಿ ಪಾಪವು ನಮ್ಮನ್ನು ನೋಡಲು ಬಿಡದೆ ತಡೆದು ಬಿಡುತ್ತದೆ. ಈ ಅಡ್ಡಗೋಡೆಯನ್ನು ತೆಗೆದು ಬಿಡುವುದಕ್ಕೋಸ್ಕರವೇ ತಾನಾಗಿಯೇ ಮುಂದೆ ಬಂದು ಒಡಂಬಡಿಕೆಯನ್ನು ಮಾಡಿಕೊಂಡನು. ಆ ಒಡಂಬಡಿಕೆಯ ಫಲವಾಗಿ ತನ್ನ ರಕ್ತವನ್ನೇ ಸುರಿಸಿದನು. ಇದು ಪಾಪಗಳ ಕ್ಷಮೆಯಾಗಿ ಬಹುಜನರಿಗೋಸ್ಕರ ಸುರಿಸಲ್ಪಡುವ ರಕ್ತವಾಗಿದೆ. ಮತ್ತಾಯ ಇಪ್ಪತ್ತಾರು ಇಪ್ಪತ್ತೆಂಟು ಅಂದನು. ಯೇಸುಕ್ರಿಸ್ತನು ತನ್ನ ರಕ್ತದ ಮೂಲಕ ನಮ್ಮನ್ನು ಯಾವಾಗಲೂ ಬಿಡದೆ ಹಿಂಬಾಲಿಸುತ್ತಿರುವ ಪಾಪಗಳನ್ನು ತೊಡೆದು ಹಾಕಿದನು. ಪಾಪವು ಮೊದಲು ಹೃದಯದಲ್ಲಿ ಹುಟ್ಟುತ್ತದೆ, ನಂತರ ಅದು ಇಡೀ ಶರೀರವನ್ನೇ ವ್ಯಾಪಿಸುತ್ತದೆ. ಈ ಕ್ರಿಯೆಯನ್ನು ನಾಶಪಡಿಸುವುದಕ್ಕಾಗಿ ತನ್ನ ಪರಿಶುದ್ಧ ರಕ್ತವನ್ನು ನಿಮಗೆ ಕೊಡುತ್ತೇನೆ. ನಿಮ್ಮ ಕೈಗಳು ಕಾಲ್ಗಳಿಂದ ಮಾಡಿದ ಪಾಪಕ್ಕಾಗಿ ತನ್ನ ಶರೀರವನ್ನೇ ಜಜ್ಜಲು ಒಪ್ಪಿಸಿಕೊಡುತ್ತೇನೆ. ಕೆಟ್ಟ ಆಲೋಚನೆಗಳಿಂದ ತುಂಬಿದ ಹೃದಯಕ್ಕೂ ತಲೆಗೂ ಬದಲಾಗಿ ನನ್ನ ತಲೆಯನ್ನು, ನನ್ನ ಹೃದಯವನ್ನು ವೇದನೆಗೆ ಒಪ್ಪಿಸಿಕೊಟ್ಟೆನು ಅಂದನು. ಆತನು ಹಾಗೆ ಒಪ್ಪಿಸಿಕೊಡುವಾಗ ಸುರಿಸಲ್ಪಟ್ಟ ರಕ್ತವೇ ನಮ್ಮ ಪಾಪಗಳನ್ನು ತೊಳೆಯುವ ಜೀವದ ಬುಗ್ಗೆ. ನಾವು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆಯಾಗಿದ್ದು ನಿತ್ಯ ಜೀವನುಂಟು ಮಾಡುವುದು ಎಂದು ಹೇಳಿದನು. ಯೋಹಾನ ನಾಲ್ಕು ಹದಿನಾಲ್ಕು. ಅಷ್ಟು ಮಾತ್ರವಲ್ಲ, ಆತನ ರಕ್ತದಿಂದ ತೊಳೆಯಲ್ಪಟ್ಟು ನಂತರ ಪಾಪದಲ್ಲಿ ಜೀವಿಸಬಾರದು ಎಂಬುದಕ್ಕಾಗಿ ಆತನ ರಕ್ತದ ಶಕ್ತಿಯನ್ನು ನಮ್ಮ ಹೃದಯದಲ್ಲಿಯೇ ಇಟ್ಟಿದ್ದಾನೆ. ಕ್ರಿಸ್ತನ ರಕ್ತವು ನಮ್ಮನ್ನು ಎಷ್ಟು ಹೆಚ್ಚಾಗಿ ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸುತ್ತದೆ. ಇಬ್ರಿಯ ಒಂಬತ್ತು ಹದಿನಾಲ್ಕು. ಮಾನವನು ಪಾಪ ಕ್ಷಮಾಪಣೆಯನ್ನು ಹೊಂದಲು ಯೇಸು ತನ್ನ ಜೀವವನ್ನೇ ಬಲಿಯಾಗಿ ಕೊಟ್ಟನು. ಈ ಸತ್ಯವನ್ನು ಒಬ್ಬನು ತಿಳಿದುಕೊಳ್ಳುವಾಗ ಯೇಸುವನ್ನು ಬಿಟ್ಟರೆ ಈ ಲೋಕದಲ್ಲಿರುವ ಯಾರನ್ನೂ ಆತನು ಅಧಿಕವಾಗಿ ಪ್ರೀತಿಸುವುದಿಲ್ಲ. ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡುತ್ತದೆ. ಒಂದು ಯೋಹಾನ ಒಂದು ಏಳು. ಒಂದು ಪಾಪ ಕ್ಷಮಾಪಣೆಯನ್ನು ಕೊಡುತ್ತದೆ. ಕೊಲೊಸ್ಸೆ ಒಂದು ಹದಿನಾಲ್ಕು, ಮತ್ತಾಯ ಇಪ್ಪತ್ತಾರು ಇಪ್ಪತ್ತೆಂಟು. ಎರಡನೇದು, ನೀತಿವಂತನಾಗಿ ಮಾಡುತ್ತದೆ. ರೋಮಾಪುರ ಐದು ಒಂಬತ್ತು. ಮೂರು, ಬಿಡುಗಡೆ ಕೊಡುತ್ತದೆ. ಜಕರ್ಯ ಒಂಬತ್ತು ಹನ್ನೊಂದು, ಗಲಾತ್ಯ ಮೂರು ಹದಿಮೂರು, ಒಂದು ಪೇತ್ರ ಒಂದು ಹತ್ತೊಂಬತ್ತು.
ನಾಲ್ಕು, ಪರಿಶುದ್ಧಪಡಿಸುತ್ತದೆ. ಇಬ್ರಿಯ ಹದಿಮೂರು ಹನ್ನೆರಡು, ಒಂದು ಯೋಹಾನ ಒಂದು ಏಳು. ಐದು, ಸಮಾಧಾನವನ್ನುಂಟು ಮಾಡುತ್ತದೆ. ಕೊಲೊಸ್ಸೆ ಒಂದು ಇಪ್ಪತ್ತು, ಎಫೆಸ ಎರಡು ಹದಿಮೂರು. ಆರು, ಒಳ್ಳೆಯದನ್ನು ಮಾಡುತ್ತದೆ. ಇಬ್ರಿಯ ಹನ್ನೆರಡು ಇಪ್ಪತ್ತನಾಲ್ಕು, ವಿಮೋಚನಕಾಂಡ ಇಪ್ಪತ್ತ ಮೂರು ಇಪ್ಪತ್ತೈದು. ಏಳು, ದೇವಚಿತ್ತದಂತೆ ನಮ್ಮನ್ನು ನಡೆಸುತ್ತದೆ. ಇಬ್ರಿಯ ಹದಿಮೂರು ಇಪ್ಪತ್ತೊಂದು. ಪಾಪದಲ್ಲಿ ಜೀವಿಸುವವನು, ಪಾಪದಲ್ಲಿ ಬಿದ್ದುಬಿಟ್ಟವನು, ಪಾಪದಿಂದ ಹೊರಬರಲಾರದೆ ತವಕಿಸುವವನು ಯಾರೇ ಆಗಿದ್ದರೂ ಸರಿ, ತಕ್ಷಣವೇ ಯೇಸುವಿನ ಬಳಿಗೆ ಬಂದು ಯೇಸುವನ್ನು ನೋಡಬೇಕು. ಆಗ ನಾಶವಾಗುವ ಈ ಲೋಕವನ್ನು ಬಿಟ್ಟು, ನಾಶವಾಗುವ ಜೀವವನ್ನು ಬಿಟ್ಟು ಹೊಸ ಜೀವವನ್ನೂ ನಿತ್ಯ ಜೀವವನ್ನೂ ತಕ್ಷಣವೇ ಹೊಂದಿಕೊಳ್ಳಲು ಸಾಧ್ಯ. ಪೇತ್ರನ ಜೀವಿತದಿಂದ ನಾವು ಎರಡು ಮುಖ್ಯ ಅನುಭವಗಳನ್ನು ತಿಳಿಯಬೇಕಾದವರಾಗಿರುತ್ತೇವೆ. ಒಂದು, ಪಾಪ ಮಾಡಿದ ಪರಿಸ್ಥಿತಿಯಲ್ಲಿ ಮರುಕ್ಷಣವೇ ಯೇಸುವನ್ನು ನೋಡಬೇಕು. ಹಾಗೆ ನೋಡುವಾಗ ಆತನ ಕಣ್ಣುಗಳಲ್ಲಿ ಕಾಣುವ ಪ್ರೀತಿಯು ನಮ್ಮನ್ನು ಪಶ್ಚಾತ್ತಾಪಪಟ್ಟು ಕಣ್ಣೀರಿಡುವ ಹಾಗೆ ಮಾಡುತ್ತದೆ. ಆಗ ನಾವು ಗುಣ ಹೊಂದಬಹುದು. ಎರಡು, ಯಾವಾಗಲೂ ಯೇಸುವನ್ನು ನೋಡುತ್ತಲೇ ಇರಬೇಕು. ಏಕೆಂದರೆ ಆತನ ಕಣ್ಣುಗಳಲ್ಲಿ ಕಾಣುವ ಪ್ರೀತಿಯು ನಮ್ಮನ್ನು ಪಾಪ ಮಾಡಲು ಬಿಡದೆ ಒಪ್ಪಿಸಿಕೊಡದೆ ಇರುವವನು ತಕ್ಷಣವೇ ಆತನ ಕೃಪೆಯನ್ನು ನಿಧಾನಿಸದೆ ತಳ್ಳಿ ಹಾಕದೆ ರಕ್ಷಣೆಯನ್ನು ಹೊಂದಿಕೊಂಡು ಆತನಿಗಾಗಿ ಜೀವಿಸಲು ತನ್ನನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡಬೇಕು. ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಜಾನೋಕ್ತಿ ಇಪ್ಪತ್ತೆಂಟು ಹನ್ನೆರಡು. ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮ್ಮಲ್ಲಿ ಹುಟ್ಟಿಸುವೆನು. ಎಜೆಕಿಯ ಮೂವತ್ತಾರು ಇಪ್ಪತ್ತಾರು ಎಂದು ದೇವರು ವಾಗ್ದಾನ ಮಾಡಿರುವನು. ನಿಜವಾಗಿಯೂ ದೇವರಾತ್ಮ ನಿಮ್ಮೊಳಗೆ ಮಾತನಾಡುವನು. ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ಸಮಯ ನಿಮ್ಮ ಹಿಂದಿನ ಜೀವಿತವನ್ನು ನೆನೆಸಿ ನೋಡಿರಿ. ಹಳ್ಳ ದಿಣ್ಣೆಗಳನ್ನು ಸರಿಪಡಿಸುವುದು ನಿಮ್ಮ ಕೈಗಳಲ್ಲಿಯೇ ಇರುವುದು. ರಕ್ಷಣೆಯು ನಿಮ್ಮ ಪಕ್ಕದಲ್ಲಿಯೇ ಇರುವುದು.